ಸರ್, ಎಷ್ಟೇ ಕೋಟಿ ಸಂಪಾದನೆ ಮಾಡಿದ್ರು ಸತ್ತಾಗ ಯಾವನು ತಲೆ ಮೇಲೆ ಹಾಕೊಂಡು ಹೋಗಲ್ಲ. ಇಲ್ಲಿ ಎಲ್ಲ ಬಿಟ್ಟೇ ಹೋಗ್ಬೇಕು. ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಆಮೇಲೆ ಏನೂ ಇಲ್ಲ ಸರ್.
ನಮ್ಮದು ರಿಯಲ್ ಬೆಂಗಳೂರು ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಯೂಟ್ಯೂಬಲ್ಲಿ Raitha Okkaliga ಅಂತ ಇದೆ.
ಧ್ಯಾನಕ್ಕೆ ಭೂಮಿ ಇದು, ಪ್ರೇಮಕ್ಕೆ ಸ್ವರ್ಗ ಇದು, ಸ್ನೇಹ.
ಈ ಊರಲ್ಲಿ ಬದುಕ್ತಾ ಇರೋರು ನಮ್ಮೂರವ್ರು ಯಾರು ಜಾಸ್ತಿ ಬರ್ತಾ ಇಲ್ಲ, ಕನ್ನಡಿಗರು ಯಾರೂ ಇಲ್ಲ, ಎಲ್ಲ ಹೊರಗಡೆಯಿಂದ ಬಂದಿರೋರು ಸರ್.
ಹಾಂ ಹಾಂ
ನಮ್ಮ ದೇಶ ಬಿಟ್ಟು ಬೇರೆ ಕಡೆ ಹೋಗಿ
ದುಡ್ಡಲ್ಲಿ
ಹ್ಞೂ
ನೀನು ಯಾವ ಊರು ಏನು ಅಂತ ಕೇಳ್ತಾರೆ. ಇಲ್ಲಿ ಯಾವನ್ನು ಯಾರನ್ನೂ ಕೇಳಿಲ್ಲ, ಯಾರನ್ನೂ. ಯಾವ ಸಂದಿಲ್ ಹೋದ್ರು ಪಾಪ ಯಾರಿಗೂ, ಎಷ್ಟು ಹೊರಗಡೆ ಜನ ಬಂದ್ರೂ ಬೆಂಗಳೂರು ಅನ್ನ ಕೊಟ್ಟಿದೆ.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಚೆನ್ನೇಗೌಡ
ನಿಮ್ಮದು?
ಫಣೀಂದ್ರ ಕುಮಾರ್.
ಎಲ್ಲಿಯವರು ಸರ್ ನೀವು?
ನಾನು ಬೆಂಗಳೂರು.
ನೀವು ಬೆಂಗಳೂರೇನಾ? ನೀವು?
ಸರ್. ನಮ್ಮದು ಮಾಗಡಿ ಕೆಂಪೇಗೌಡನೂರು, ನಾಡಪ್ರಭು ಕೆಂಪೇಗೌಡನೂರು.
ಹಾಂ ಹಾಂ
ಇಲ್ಲಿ ಈ ಊರಲ್ಲಿ ಬದುಕ್ತಾ ಇರೋರು ನಮ್ಮೂರವ್ರು ಯಾರು ಜಾಸ್ತಿ ಬರ್ತಾ ಇಲ್ಲ, ಕನ್ನಡಿಗರು ಯಾರೂ ಇಲ್ಲ, ಎಲ್ಲ ಹೊರಗಡೆಯಿಂದ ಬಂದಿರೋರೆ.
ಹಾಂ ಹಾಂ ಹಾಂ
ಆಂಧ್ರ, ನೇಪಾಳ, ರಾಜಸ್ಥಾನ, ತಮಿಳ್ನಾಡು ಅವರು ಬಂದು ನಮ್ಮನ್ನ ಎಲ್ಲರನ್ನೂ ಓಡಿಸ್ತಾ ಇರೋದು ಬೆಂಗಳೂರಿಂದ
ಹ್ಞೂ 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 ಹ್ಞೂ
ಇಲ್ಲಿ ಯಾಕೆಂದರೆ
ಆಚೆ ಇರಿ ಅಂತ.
ಹ್ಞೂ
ಅಲ್ಲಿ ಕೆಲಸಗಳಿಲ್ಲ.
ಹ್ಞೂ
ಇವಾಗ ನಾವು ದುಬೈಗೆ ಅಮೆರಿಕಾಗೆ ಹೋಗ್ತೀವಲ್ಲ ಕೆಲಸಕ್ಕೆ, ಜಾಸ್ತಿ ಜಾಸ್ತಿ ಕಾಸು ಬರುತ್ತೆ ಅಂತ.
ಹಾಂ ಹ್ಞೂ
ಅಲ್ಲಿನವ್ರು ಬಡತನ ಜಾಸ್ತಿ. ಯಾವುದು UP ಆಗ್ಬೋದು, ಬಿಹಾರ ಆಗ್ಬೋದು, ನೇಪಾಳ ಆಗ್ಬೋದು.
ಹ್ಞೂ
ಇಲ್ಲಿ ಅವ್ರಿಗೆ ಕಡಿಮೆ ಸಂಬಳ ಆದ್ರೂ ಇರೋಕ್ಕೆ ಜಾಗ ಕೊಡ್ತಾರೆ.
ಹ್ಞೂ ಹ್ಞೂ
ಅವ್ರಿಗೆ ಇಲ್ಲಿ ಕೊಡೋ ಕಾಸನ್ನೇ ಖುಷಿ.
ಹ್ಞೂ
15,000 ಇಲ್ಲಿ ನಮಗೆ ಇಲ್ಲೆಲ್ಲ 20,000 ಕೇಳಿದ್ರೆ ಅವ್ರಿಗೆ 10,000 12,000 ಸಾಕು ಖುಷಿ, ಜೀವನ ಮಾಡ್ಕೊಳ್ತಾರೆ ಅವರು.
ಹ್ಞೂ
ಆ ಜೀವನ ಅಲ್ಲಿಲ್ಲ ಅವ್ರಿಗೆ.
ಸರ್ ನಮ್ಮ ಸರ್ ನಾವು ಕೂಲಿ ಕೆಲಸ ಮಾಡ್ತೀವಿ ಸರ್, ಹೊಟ್ಟೆ ಪಾಡಿಗೆನ ಕೂಲಿ ಕೆಲಸ ಮಾಡ್ತೀವಿ.
ನೀವೇನು ಕೆಲಸ ಮಾಡೋದು? ಹಾಂ ಹಾಂ
ಅವರು ಹೊರಗಡೆ ದೇಶದಿಂದ ಬಂದರು, ಅವರು 500 ರೂಪಾಯಿ ಮಾಡಿದ್ರೆ ನಮ್ಮ ದುಡ್ಡು ನೇಪಾಳ ಕಡೆ ಹೋದರೆ ಜಾಸ್ತಿ ದುಡ್ಡು, ನಮ್ಮ ದುಡ್ಡು ನಮಗೆ ಇಲ್ಲೇ ಲಾಸು.
ಹ್ಞೂ ಹಾಂ ಹಾಂ
ನಮ್ಮದು 300 ರೂಪಾಯಿ ಮಾಡಿದ್ರೆ 300 ರೂಪಾಯಿ ಖಾಲಿ. ಅವ್ರು 300 ರೂಪಾಯಲ್ಲಿ ಕೆಲಸ ಮಾಡಿದ್ರೆ ಅಲ್ಲಿ 600 ರೂಪಾಯಿ ಲಾಭ ಅವ್ರಿಗೆ.
ಹಾಂ ಬೆಂಗಳೂರು ಬಗ್ಗೆ ಏನು?
ಇನ್ನೇನು ಸರ್ ಅವ್ರಿಗೆ ಲಾಭ ಬೇಕಾಗಿಲ್ಲ. ಮನೆ ಕೊಡ್ತಾರೆ, ಎಲ್ಲ ಕೊಡ್ತಾರೆ, ವಾಚ್ಮನ್ ಕೆಲಸಕ್ಕೆ ಸೇರಿದ್ರೆ ಎಲ್ಲ ಕೊಡ್ತಾರೆ.
ಹಾಂ
ನಮ್ಮವರಿಗೆ ಏನು ಕೊಡ್ತಾರೆ ಸರ್ ಇವರು?
ಹ್ಞೂ
ನಾವೂರಾದರೆ ಒಂದು ವರ್ಷಗಟ್ಟಲೆ ರಜಾ ಹಾಕಲ್ಲ.
ಹ್ಞೂ
ನಮ್ಮವರು ಸೋಮಾರಿ ನನ್ನ ಮಕ್ಕಳು ಕೆಲಸ ಮಾಡಲ್ಲ.
ಹ್ಞೂ
ಅದಕ್ಕೋಸ್ಕರ ಅವರು ಹೆಂಗ್ ಬೇಕಾದ್ರೂ ಇರ್ತಾರೆ. ನಾವೇನು ಮಾಡೋದು ಸರ್?
ಹ್ಞೂ
ಅದನ್ನ ಹೇಳಿ ನಾವೇನು ಮಾಡುವ? ಅವರಿಂದ ನಮ್ಗೆ ಸಂಬಳ ಕಮ್ಮಿ. ಇವಾಗ ಅವ್ರಿಗೆ 500 ರೂಪಾಯಿ ಕೆಲಸ ಮಾಡ್ತಾರೆ ಅಂತ ತಿಳ್ಕೊಳ್ಳಿ, ನಾವು 1000 ರೂಪಾಯಿ ಕೇಳ್ತೀವಿ, ನಮ್ಗೆ ಎಲ್ಲಿ ಕೊಡ್ತಾರೆ ಅವರು?
ಹ್ಞೂ ಹ್ಞೂ
ಅದನ್ನ ಹೇಳಿ ನೀವು.
ಬೆಂಗಳೂರು ನಿಮ್ಗೆ ಹೆಂಗೆ ಅನಿಸಿದೆ?
ಬೆಂಗಳೂರು ಸರ್ ನಮ್ಮೂರದು, ನಮ್ಮ ನಾಡಪ್ರಭು ಕಟ್ಟಿರೋ ಕೆಂಪೇಗೌಡ ಊರದು.
ಹ್ಞೂ ಹ್ಞೂ
ನಮ್ಮೂರೇ ಕೆಂಪೇಗೌಡ ಮಾಗಡಿನ ಬೆಂಗಳೂರು ಮಾಡಿದ್ರೆ ನಾವು ಎಲ್ಲೆಲ್ಲೋ ಇದ್ಬಿಡ್ತಾ ಇದ್ದೋ.
ಹ್ಞೂ ಹ್ಞೂ
ಬೆಂದ ಕಾಳೂರ ಬಂದು ಕೆಂಪೇಗೌಡ ಮಾಡಿದ್ರು, ಬೆಂಗಳೂರು ಮಾಡಿದ್ರದು.
ಹ್ಞೂ
ಕೆಂಪೇಗೌಡನ ಬಗ್ಗೆ ಸರ್ ನಮಗೆ ಅಭಿಪ್ರಾಯ ಜಾಸ್ತಿ.
ಹ್ಞೂ
ಅವನ ಸಮಾಧಿ ನೀವು ನೋಡಿದ್ರೆ ಬೇಜಾರು ಮಾಡ್ಕೊಂತೀರ.
ಹ್ಞೂ
ಸಮಾಧಿ ಇಷ್ಟೇ ಐತೆ, ಇಷ್ಟು ಬೆಳೆಸೋಕೆ ಕೆಂಪೇಗೌಡನೇ ಕಾರಣ ನಮಗೆ.
ಹ್ಞೂ ನಿಮಗೆ ಬೆಂಗಳೂರು ಅನ್ನ ಕೊಟ್ಟಿದೆ ಅಂತ ಹೇಳ್ತಾರೆ.
ಸರ್ ಅನ್ನ ಕೊಟ್ಟಿದೆ, ಯಾಕೆಂದ್ರೆ ಮೋಸ ಮಾಡಿಲ್ಲ.
ಹ್ಞೂ
ಯಾವ ಸಂದಿಲ್ ಹೋದ್ರು ಪಾಪ ಯಾರಿಗೂ, ಎಷ್ಟು ಹೊರಗಡೆ ಜನ ಬಂದ್ರೂ ಬೆಂಗಳೂರು ಅನ್ನ ಕೊಟ್ಟಿದೆ.
ಇಲ್ಲಿ ಮಲ್ಲೇಶ್ವರಮಲ್ಲಿ ಮೂರನೇ ಕ್ಲಾಸಿಂದ, ಇವಾಗ ನಿಮ್ಮ ಜೋಬಲ್ಲಿ ಕಾಸಿಲ್ಲ ಅಂತ ಇಟ್ಕೊಳ್ಳಿ, ಮೂರನೇ ಕ್ಲಾಸಿಂದ 18ನೇ ಕ್ಲಾಸ್ ತನಕ
ಹ್ಞೂ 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 ಹ್ಞೂ
ಬೆಳಗ್ಗೆ ತಿಂಡಿಯಿಂದ ಹಿಡಿದು ಮಧ್ಯಾಹ್ನ ಊಟದಿಂದ ಹಿಡಿದು ರಾತ್ರಿ ಊಟದ ತನಕ ಏನೂ ತೊಂದರೆ ಇಲ್ಲ.
ಹ್ಞೂ
ಇಲ್ಲಿ ಕಾಸಿಲ್ಲ ಜೋಬಲ್ಲಿ, ಎಲ್ಲ ಅನ್ನದಾನಗಳು ನಡೆಯುತ್ತೆ ಇಲ್ಲಿ.
ಹ್ಞೂ
ಇದೇ ಮಲ್ಲೇಶ್ವರಂ,
ಆ ತಾಯಿ ಸರ್ಕಲ್ ಮಾರಮ್ಮ ಊಟ ಆಯ್ತಾ,
ಹ್ಞೂ
ಇದು ಸಿದ್ಧಾಶ್ರಮ, ಎಲ್ಲ ಊಟ
ಆಮೇಲೆ ಸಿದ್ಧಾಶ್ರಮ ಆಯ್ತಾ, ಆಮೇಲೆ ದತ್ತಾತ್ರೇಯ ದೇವಸ್ಥಾನ ಊಟ ಆಯ್ತಾ.
ಹ್ಞೂ ಎಲ್ಲ ಕಡೆ ಫ್ರೀಯಾಗಿ ಊಟ ಕೊಡ್ತಾರೆ.
ದತ್ತಾತ್ರೇಯ ದೇವಸ್ಥಾನದಲ್ಲಿ ಫ್ರೀ, 3 ಟೈಮ್ ಊಟ ಫ್ರೀ,
ಫ್ರೀ ಫ್ರೀ ಅನ್ನದಾನ ಇದೆ.
ಹ್ಞೂ ಹ್ಞೂ
3 ಟೈಮ್ ಫ್ರೀ. ಇದೊಂದೇ ಅಂತಲ್ಲ ಸರ್, ಅಯ್ಯಪ್ಪ ದೇವಸ್ಥಾನದಲ್ಲಿ ಕೊಡ್ತಾರೆ ಮಧ್ಯಾಹ್ನ 11 ಗಂಟೆಗೆ
11 ಗಂಟೆಗೆ.
ಹ್ಞೂ ಹ್ಞೂ
ಊಟ. ಬೆಂಗಳೂರಲ್ಲಿ ಅನ್ನಕ್ಕೇನು ಮೋಸ ಇಲ್ಲ ಸರ್, ಎಲ್ಲ ಅನ್ನ ಕೊಡ್ತಾರೆ, ಎಲ್ಲ ದೇವ್ರುಗಳು ಅಷ್ಟೇ.
ಎಲ್ಲರಿಗೂ ಜೀವನ ಇದೆ.
ಎಲ್ಲರೂ ಜೀವನ ಭಯಂಕರ ಆಗೈತೆ.
ಎಷ್ಟೇ ಲಕ್ಷಾಂತರ ಜನ ಬೆಂಗಳೂರಿಗೆ ಬಂದ್ರು ಹೋಟೆಲ್.
ಬೆಂಗಳೂರು ಬಂದ್ರು ಯಾರನ್ನೂ ಆಚೆ ತಳ್ಳಿಲ್ಲ, ಎಲ್ಲಾರನ್ನೂ ಹೊರಗಡೆನೆ ಕರ್ಕೊಂಡೈತೆ.
ಹ್ಞೂ ಹಾಂ
ಆದ್ರೆ ಹೊರಗಡೆ ತಳ್ಳೋ ಜನ ಅಂದ್ರೆ ಇಲ್ಲಿರೋರೇ, ಹೊರಗಡೆಯಿಂದ ಬಂದಿರೋರೇ ಹೊರಗಡೆ ತಳ್ಳೋದು.
ಹ್ಞೂ ಹ್ಞೂ
ಏ ಅವನು ಆವೇರಿದನು ಇವನೇರಿದನು ಅಂತ ಸುಳ್ಳು ಹೇಳೋದು. ಯಾರು ಏರಿದಿಂದ ಯಾರು ಬಂದ್ರು ಯಾರು ಅನ್ನ ಕೊಟ್ಟಿಲ್ಲ, ಏನೂ ಇಲ್ಲ. ಅನ್ನ ಎಲ್ಲಿ ಬೇಕಾದ್ರೂ ಸಿಗುತ್ತೆ ಸರ್ ಬೆಂಗಳೂರಲ್ಲಿ, ಪಕ್ಕ ನನಗೆ ಚೆನ್ನಾಗಿ ಗೊತ್ತು.
ಹ್ಞೂ ಹ್ಞೂ ಸರ್.
ನಾನು ನಾಗಮಂಗಲದಲ್ಲಿ ಒಂದು ಹುಡುಗಿ ಲವ್ ಮ್ಯಾರೇಜ್ ಮಾಡ್ಕೊಂಡೆ, ನನ್ನ ಲೈಫ್ ಚೆನ್ನಾಗೇ ಇತ್ತು.
ಹಾಂ ಹಾಂ
ನನ್ನ ಹೆಂಡತಿ ಹೆಸ್ರ ಮೇಲೆ ಒಂದು ಚೀಟಿ ಹಾಕ್ಕೊಂಡೆ, 2 ಲಕ್ಷ ರೂಪಾಯಿದು.
ಹ್ಞೂ ಹ್ಞೂ
ನನ್ನ ಹೆಂಡತಿ ಅದೇ ಟೈಮಿಗೆ ಚೀಟಿ ಮುಗೀತಾ ಬಂತು.
ಹ್ಞೂ
ಅದು ಸ್ವಲ್ಪ ಒಡವೆ ಹಾಳು ಮಾಡಿದೆ ನಾನು, ಯಾಕೆ ಸುಳ್ಳು ಹೇಳ್ಬಾರ್ದು, ನಾನು ಸ್ವಲ್ಪ ಒಡವೆ ಹಾಳು ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ನನಗೆ ಒಂದು ಮಾರುತಿ ವ್ಯಾನ್ ತಗೋಬೇಕು ಅಂತ ಹುಚ್ಚಿತ್ತು.
ಹ್ಞೂ
ನಾನು ಹೇಳಿದೆ, 3 ಚೀಟಿ ಐತೆ, 3 ಚೀಟಿ ಆದರೆ ದುಡ್ಡು ಬರುತ್ತೆ ನಮ್ಮದು, ನಾನು ದುಡ್ಡು ಎತ್ಕೊಟ್ಬಿಡು. ಅವಳ ಹೆಸ್ರ ಮೇಲೆ ಹಾಕಿದ್ದು, ನಾನು ದುಡ್ಡು ಕಟ್ಕೊಂಡು ಹೋಗ್ತಾಯಿದ್ದು. ನಾನು ಮಗ ಇದು ನಾಗಮಂಗಲದಲ್ಲಿ ಕುದುರೆ ಡಬ್ಬದಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಹ್ಞೂ
ನನಗೆ ಅಂದ ಕಾಲದಲ್ಲಿ 2012ರಲ್ಲಿ 17,000 ಸಂಬಳ ಇತ್ತು.
ಹ್ಞೂ
ಆವಾಗ ನಾನು ಡೈಲಿ ಕುಡ್ಕೊಂಡು ಹೋಗಿನೇ ಏನಿಲ್ಲ, ಮಾಮೂಲಿ ನೆಮ್ಮದಿಯಾಗಿ ಹೋಗ್ತದೆ, ನೆಮ್ಮದಿಯಿಂದ ಬರ್ತಾಯಿದೆ. ಆ ಚೀಟಿ ಮುಗಿಯೋ ಟೈಮಿಗೆ ಸ್ವಲ್ಪ ಖ್ಯಾತಿ ಆಯಿತು.
ಹ್ಞೂ
ಚೀಟಿ ಎತ್ಕೋಬೇಕು, ಕೊಟ್ಬಿಡು ನನಗೆ ದುಡ್ಡು, ಕಾರ್ ತಗೋಬೇಕು ನಾನು ಅಂದೆ. ಕಾರ್ ತೊಗೊಂಡು ಏನು ಮಾಡ್ತೀಯ ಅಂದ್ಲು.
ಹ್ಞೂ
ನಾನು ಡಾಬ್ದಲ್ಲಿ ಎಷ್ಟು ದಿನ ಅಂತ ಕೆಲಸ ಮಾಡ್ಕೊಂಡಿರಲಿ, ಏನೋ ಒಂದು ಸಣ್ಣ ಪುಟ್ಟ ಹೋಟ್ಲು ನಡ್ಸ್ಕೊಂಡು ಹೊಡಿತೀನಿ ಸಾಕು ಅಂದೆ. ಅವಳು ಏನು ಮಾಡಿದ್ಲು, ನಾನು ಎತ್ಕೊಡಲ್ಲ, ನಾನು ಒಡವೆ ಹಾಳು ಮಾಡಿದ್ದಿಲ್ಲ, 30 ಒಡವೆ ಹಾಳು ಮಾಡಿದ್ದಿಲ್ಲ ಅಂದ್ಲು. ಅದೇ ಟೈಮ್ಗೆ ಎಲ್ಲ ಹಾಳಾಯಿತು ನಂದು. ಆ ಚೀಟಿ ಬಿಟ್ಟಾಗ ಏನು ಮಾಡಿದ್ಲು, ಒಂದು 4 ದಿನ ಮನೆಗೆ ಹೋಗಿಲ್ಲ ನಾನು, ಮೈಸೂರಲ್ಲಿದ್ದೆ.
ಹ್ಞೂ
ಮೈಸೂರಿಂದ ಮನೆಗೆ ಬಂದಾಗ ಏನು ಮಾಡಿದ್ಲು, ನಂದು ಡಿಸ್ಕವರಿ ಗಾಡಿ ಇತ್ತು. 11:30 ರಾತ್ರಿಗೆ ಹೊಡೆದ್ರು. 12, 12:45ವರೆಗೂ ಬೆಳಕು ಕ್ರಾಸ್ವರೆಗೂ ನಡೆದಿದ್ದೀನಿ ನಾನು ನೈಟೆಲ್ಲ.
ಹ್ಞೂ ಹ್ಞೂ
ಬಸ್ ಇಲ್ಲ ಅವಾಗ, ಅಷ್ಟೊತ್ತಿನ ಟೈಮಲ್ಲಿ ನಡ್ಕೊಂಡು ಹೋಗಿದ್ದೀನಿ ನಾನು. ಅಲ್ಲಿ ಬಂದೆ, ನಮ್ಮ ಫ್ರೆಂಡ್ ಒಬ್ಬ ಕಾಂತ ಅಂತ ಇದ್ದ, ಅವನ ಹತ್ರ ಕೇಳಿದೆ, ಬಂದಿದ್ದೀನಿ ಕಣ, ಹಿಂಗೆ ಹಿಂಗೆ ಕಾಸಿಲ್ಲ ಕಣ ಅಂತ. ಮನೆಗಿದೆ ಎಬ್ರಿಸ್ದೆ ಕೇಳಿದೆ, ಏನಕ್ಕೆ ಎಷ್ಟೊತ್ತಿನಲ್ಲಿ ಬಂದಿದ್ಯಾ ಅಂತ. ಹಿಂಗೆ ಹಿಂಗೆ ಹೊಡೆದ್ಬಿಟ್ರು ಕಣ ಅವ್ರ ಊರೆಲ್ಲ ಬಂದು 4-5 ಜನ ಅಂದೆ. ಅವ್ರ ಮಾವ ಹುಚ್ಚಣ್ಣ ಅಂದ್ಬಿಟ್ಟು ಅವ್ರ ಮಾವ ಎಲ್ಲ ಸೇರಿ ಹೊಡೆದ್ರು. ಅವ್ರ ಮಾವ, ನನ್ನ ಬಾಮ ಇದ್ದ ಹರೀಶ, ಆಮೇಲೆ ಇವನು ಅವ್ರೂರನ್ನ ಯಾರೋ ಅವನ ಹೆಸ್ರು ಗೊತ್ತಿಲ್ಲ, ಅವನ್ನೆಲ್ಲ ಸೇರ್ಕೊಂಡು ಹೊಡೆದ್ರು. ನಾನು ಅಲ್ಲಿಂದ ನಡ್ಕೊಂಬಂದೆ. ಅವತ್ತಿಂದ ಇವತ್ತವರೆಗೂ ಮನೆಗೆ ಹೋಗಿಲ್ಲ ಸರ್, ಎಲ್ಲ ಜೀವನ ಮಾಡ್ತಾಯಿದ್ದೀನಿ, ಹಿಂಗಿದ್ದೀನಿ.
ನೀವು ಇದ್ರೊಬ್ಬದು ಕುದುರೆ ಇದೇನೋ ಇದಾಡಿ ಪ್ರಾಬ್ಲಮ್ ಆಯಿತು ಅಂದ್ರಲ್ಲ, ಅದ್ರ ಬಗ್ಗೆ ಹೇಳಿ.
ಸರ್, ನನಗೆ ಅಷ್ಟು ಐಡಿಯಾ ಇರಲಿಲ್ಲ,
ಹಾಂ, ಈ ಕಡೆ ನೋಡಿ ಕೇಳಿ.
ಸ್ಟಾರ್ಟಿಂಗ್ ಕಲ್ತುಬಿಟ್ಟೆ ಅದನ್ನು. ಯಾರು ನಮ್ಮ ಫ್ರೆಂಡ್ ಜೊತೆ, ಅವ್ನು ಸತ್ತೋಗ್ಬಿಟ್ಟ ಸುಧಾಕರ ಅಂತ, ಅವ್ನು ಕರ್ಕೊಂಡು ಹೋಗೋನು.
ಹ್ಞೂ ಹ್ಞೂ
ಒಂದೇ ಸರಿ 7 ಲಕ್ಷ ಬಂತು.
ಏನಾಡಿ?
ಕುದುರೆ ಆಡಿ
ಹಾಂ, ಕುದುರೆ ಜೂಜ್ ಕಟ್ಟಿದ್ರಾ?
ಜೂಜ್ ಕಲ್ತಿ 7 ಲಕ್ಷ ಬಂತು.
ಹಾಂ. ಹ್ಞೂ
7 ಲಕ್ಷ ಬಂತಲ್ಲ ಅಂದ್ಬಿಟ್ಟು ನನ್ನಂದು ಏನು ಮಾಡಿದೆ, ಆವಾಗ ನಮ್ಮ ಕುಣಿಗಲಲ್ಲಿ ವಿಜಯಮಲ್ಲಿಂದ ಫಾರಮ್ ಐತೆ, 10 ಲಕ್ಷ ರೂಪಾಯಿ ಮರಿ ಕುದುರೆ ಕೊಡೋರು.
ಹ್ಞೂ ಹಾಂ. ಹ್ಞೂ
ತಂದು ಒಂದು ಕುದುರೆನೇ ಸಾಕ್ಬಿಡೋಣ ಅಂತ ಅದನ್ನು ಹುಚ್ಚಿಸ್ಕೊಂಡು ಹೋದೆ ನಾನು.
ಹ್ಞೂ
ಅದು 7 ಲಕ್ಷ ಗಂಗನಹಳ್ಳಿ ರೈಸ್ ಕೋರ್ಸಲ್ಲಿ ಸೋತೆ.
ಹ್ಞೂ ಹಾಂ.
ಟಿಬಿಲಿ ಗಂಗನಹಳ್ಳಿ ರೈಸ್ ಕೋರ್ಸ್ ಇರೋದು, ಮೇನ್ ರೈಸ್ ಕೋರ್ಸ್ ಇಲ್ಲಿ ಮಾಮೂಲಿ.
ಹ್ಞೂ ಹ್ಞೂ
ಹೋಗಿ 7 ಲಕ್ಷ ಸೋತೆ, ಒಂದೇ ದಿನಕ್ಕೆ ಸೋತೆ. 2 ಲೀಟ್ರ್ ನೀರು ಕುಡ್ದೆ, 2 ಕ್ವಾರ್ಟರ್ ಕುಡಿದ್ಬಿಟ್ಟೆ, ಸುಮ್ಮನೆ ಕೂತ್ಕೊಂಬಿಟ್ಟೆ ಬೇಜಾರಾಗಿ.
ಹ್ಞೂ
ಅದು ಮನೆಯವ್ರು ನೋಡ್ತಾರೆ ಅಂದ್ಬಿಟ್ಟು ಏನು ಮಾಡಿದೆ, 7 ಲಕ್ಷ ಆಟೋದಲ್ಲೇ ಹೊಡಗಿದ್ದೆ ನಾನು.
ಹ್ಞೂ
ಅಷ್ಟು ಸೋತೆ, ಬಂದೆ ಹಂಗೆ ಸೀದಾ.
ಹ್ಞೂ
ನನಗೆ ಒಂದು ಕುದುರೆ ಸಾಕ್ಬಿಡ್ಬೇಕು ನನಗೆ ಹುಚ್ಚೆತ್ಬಿಡ್ತು.
ಹ್ಞೂ
10,000 ರೂಪಾಯಿ ತಾನೇ ಸಾಕನ್ಗೆ ಸಂಬಳ ಒಳಗಡೆಗೆ ಕೊಡೋದು ತಿಂಗಳಿಗೆ.
ಹ್ಞೂ
ಕುದುರೆ ಸಾಕಿದ್ರೆ ಒಂದು ಯಾವ್ದಾರು ರೈಸ್ ಹೊಡ್ಬಿಟ್ಟು ಕೋಟಿಗಟ್ಟಲೆ ಮಾಡ್ಬಿಡೋದು ಅಂತ ಆಸೆ ಬಿದ್ದೆ.
ಹ್ಞೂ ಹ್ಞೂ
ಆಗಿಲ್ಲ ನನ್ನ ಕೈಲಿ. ನಾನು ಭರವತ್ತಾಗಿ ಹಿಂಗೆ ಕೂತ್ಕೊಂಡಿದ್ದೀನಿ ಸರ್, ರೋಡ್ ಮೇಲೆ ಇದ್ದೀನಿ
ಹ್ಞೂ
ಅದು
ಇವಾಗ
ಹ್ಞೂ
ಎಲ್ಲರಿಗೂ ಅಲ್ಲ ಕುದುರೆ ರೇಸು.
ಹ್ಞೂ
100ಕ್ಕೆ ಒಂದು 5 ಜನ ಕಂಟಿನ್ಯೂಸ್ ಗೆಲ್ತಾ ಇರ್ತಾರೆ. ಅದಕ್ಕೆ ಭಾಳ ತಲೆ ವರ್ಕ್ ಮಾಡಬೇಕು, ನಾಲೆಜ್ ಇರಬೇಕು, ಲಾಜಿಕ್ ಬ್ರೈನ್ ಇರಬೇಕು.
ಹ್ಞೂ
ಇದೆಲ್ಲ ಇದ್ದರೆ ಕುದುರೆ ರೇಸ್ ಓಕೆ. ಬಟ್ ಏನು ಗೊತ್ತಾ, ಎಲ್ಲರಿಗೂ ಏನೋ ಒಂದು ಲಾಟ್ರಿ ಟಿಕೆಟ್ ತೊಗೊಂಡಂಗೆ ಎಲ್ಲರೂ ಹೋಗ್ತಾ ಇರ್ತಾರೆ. ಆವಾಗ ಲಾಸ್ ಆಗೋದು ಗ್ಯಾರಂಟಿ.
ಸರ್. ನಮ್ಮಂಥ ಬಡವ್ರಿಗೆಲ್ಲ ಕುದುರೆ ಲೆಕ್ಕಾಚಾರ.
100ಕ್ಕೆ 95 ಜನ
ಹ್ಞೂ
ಈ ಸೆಟುಗಳು ಅವರು ಇವರು ಆಡ್ತಾರೆ, 1 ರೂಪಾಯಿ 2 ರೂಪಾಯಿ ಬಡ್ಡಿ ಕೊಡ್ತಾರೆ.
ಅವ್ರಿಗೂ ಆಗಲ್ಲ.
ಹ್ಞೂ
ಅವ್ರು ಯಾವುದೋ 1 ರೂಪಾಯಿ 2 ರೂಪಾಯಿ ಬಡ್ಡಿ ಕೊಡೋದ್ ಬದಲು ಇಲ್ಲೊಂದು 10,000 ಹಾಕಿದ್ರೆ ಇಲ್ಲೇ ಒಂದು 2,000 ಬರ್ತದಲ್ಲ ಅಂತ ಅವ್ರು ಲೆಕ್ಕಾಚಾರ ಮಾಡ್ತಾರೆ. ಯಾಕೆಂದ್ರೆ ಅವ್ರ ಕೋಟಿಗಳು, ಸೆಟುಗಳು, ಮಾರ್ವಾಡಿಗಳು ಸೆಟ್ರಿ, ಅವ್ರಿಗೆ ಏನು ಒಂದೇ ಒಂದು ಅರ್ಧ ಗಂಟೆಲಿ 2,000 ಬರ್ತದಲ್ಲ ಅಂತ ಅವ್ರು ಹಾಕ್ತಾರೆ ದುಡ್ಡು. ನಮ್ಮಂತೆ ಬಡವ್ರಿಗೆಲ್ಲ ರೈಸ್ ಅದು. ನಮ್ಮಂಥ ಬಡವ್ರು ಆಡಿದ್ರೆ ನಮ್ಮ ಥರ ರೋಡ್ ಮೇಲೆ ಇರ್ಬೇಕೈತೆ, ನಮ್ಮ ಥರ ಚೀಲ ಹಿಡ್ಕೊಬೇಕೈತೆ ಎಲ್ಲರೂ ಲಾಸ್ಟ್ಗೆ.
ಹ್ಞೂ.
ಅದಂತೂ ಸತ್ಯ.
ಆ ಥರ ಅಲ್ಲ.
ರಾಜೀವ್ ಬಂದ್ನಲ್ಲ
ಇವತ್ತಿನ ಜೀವನದ ಬಗ್ಗೆ ಹಂಗಾದ್ರೆ ಏನು ಹೇಳಕ್ ಇಷ್ಟಪಡ್ತೀರಾ?
ಸರ್. ಇವತ್ತಿನ ಜೀವನ ಬಗ್ಗೆ ನಾನು ಹೇಳೋದೇನು ಗೊತ್ತಾ,
ಜೀವನ
ಹ್ಞೂ
ಫ್ಯಾಮಿಲಿ ಬಿಟ್ಟಿದ್ದೀನಿ ಅಂತ ಎಲ್ಲ.
ಹ್ಞೂ
ನನ್ನ ಫ್ಯಾಮಿಲಿ ಬಿಟ್ಟಿದ್ರು ನಾನು ಮಗನಂತೂ ಬಿಡಲ್ಲ ಸರ್.
ಹ್ಞೂ
ನಾನು ಕೊಡೋ ಜಮೀನು ಐತೆ ನನ್ನ ಹತ್ರ ಒಂದು 5-6 ಎಕರೆ, 5 ಎಕರೆ 7 ಎಕರೆ ಇರ್ಬೇಕು ನನ್ನ ಪ್ರಕಾರ.
ಹ್ಞೂ ಹ್ಞೂ
ಅದ್ರಲ್ಲಿ ನನ್ನ ಮಗ ಬಂದು ನಾವು ಅಪ್ಪ ಕೊಡೋ ಅಂತ ಕೇಳಿದ್ರೆ ಅವನು ಅಪ್ಪ ನನ್ಗೆ ಬೇಕು ಕೊಡೋ ಅಂದರೆ ಅವತ್ತು ಕೊಡ್ತೀನಿ ನಾನು.
ಹ್ಞೂ
ಆದರೆ ನನ್ನ ಹೆಂಡತಿ ಪಕ್ಕಕ್ಕೆ ಅಂತ ನಾನು ಸೇರಿಸಲ್ಲ ಸರ್, ಅವಳ ಸವಸನೆ ಬೇಡ ನಾನು.
ಎಷ್ಟಾಕಡೆ ಮಾಲ?
ಯಾವತ್ತು ಆವತ್ತು ನನ್ನ ಮೂಕ 11:30 ನೈಟ್ ಒಳಗಡೆ ತಳ್ಳಿ ಬಿಟ್ಟವ್ರೆ.
50 ರೂಪಾಯಿ 50 ರೂಪಾಯಿ ಅಂತೆ.
24 ಕಿಲೋಮೀಟ್ರ್ ನಡ್ಕೊಂಡ್ ಬಂದಿದ್ದೀನಿ 11:30 ನೈಟಲ್ಲಿ.
ಒಂದು ಕಲೆಕ್ಷನ್ ಒಂದು 50.
ಅಲ್ಲಿ ರೋಡ್ ಕಾಣಿಸ್ತಾ ಇಲ್ಲ, ಏನು ಕಾಣಿಸ್ತಾ ಇಲ್ಲ ನನಗೆ,
100 ರೂಪಾಯಿ ಸಾಕಲ್ಲ?
ಹ್ಞೂ
ಹ್ಞೂ ಹ್ಞೂ
ನಡ್ಕೊಂಡ್ ಬಂದಿದ್ದೀನಿ. ಅದೊಂದಂತೂ ಸತ್ಯ ಸರ್.
ಹ್ಞೂ.
ನನ್ನ ಮಗ ಬಂದರೆ ನನ್ನ ಕೇಳಿದ್ರೆ ನಾನು
We are talking over
ಹೋಗೋಣ.
ಕೊಡ್ತೀನಿ ಸರ್.
Instagram.
Instagram that's good.
ನಾನು ಹೇಳ್ತೀನಿ, ನಾನು ಇವತ್ತು ಮೊನ್ನೆ ನಮ್ಗೆ ಫೋನ್ ಮಾಡಿದ್ದೀನಿ ನಮ್ಮ ಮಾವನಿಗೆ, ಹೇಳಿದ್ದೀನಿ ನನ್ನ ಮಗಂಗೆ ಅದೇನು ಬರ್ಬೇಕು ಕೊಡ್ತೀನಪ್ಪ ನಾನು ಸಾಯೋದು ಮುಂಚೆನೇ ಅಂತ ಹೇಳಿದ್ದೀನಿ ಸರ್. ಇದಂತೂ ಸತ್ಯ.